ಒಂಜಿ ಪೀಸ್ ಸುರು ಪೋಪಿನ ಗೋವಾಗ್ ಅಂಚ ಬಾರಿ ಖುಷಿಟುಂಡು. ಎಂಕ್ಲೆಗ್ ಮೂಲು ಒಂದು ಮಿಸ್ ಆತನು ಬೋಗಿ ಬೊಕ ಬಾಕಿದ ಏರೆಗ್ಲ ಮದ್ಮೆ ಆತ್ ಜಕ್ಲೆ ಆಯುಷ್ ಆರೋಗ್ಯ ಸುಖ ಸಂಪತ್ತು ಕೊಂಡು ನಿನ್ನ ಎಲ್ಪ ಜೋಕುಲು ಪುಟ್ಟಾಡು ಅಂಗನಡಿ ಇಲ್ಲಡೆ ಅಲ್ಪಡಕುಲು ಕೋಡು ಬಾಡ್ಲಕ ಮಾಡ್ದಿತ್ತೀರು.
ದೆತೊನ್ ದೆತೊನ್ ಎಂಕಾಯ್ನಾತೆ ಕಾಸ್ ಬರ್ಪಿಲೆಕ ಮಲ್ಪುಲೆ.
Hi guys, welcome to Manish Shetty vlogs. ಎಂಕ್ಲು ಇನಿ ಫ್ಯಾಮಿಲಿ ಮಾತ ಗೋವಾಗ್ ಟೂರ್ ಬಿದರ್ದ. ಫ್ಯಾಮಿಲಿ ಏರ್ ಮಾತ ಉಲ್ಲೇರು ಏನಕ್ಲೇನು ಮೀಟ್ ಮಲ್ಪಾಯ್. ಸಾರಿ, ಎಸ್, ಫಸ್ಟ್ ಮೀರ್ ಗೋವಾ ಪಿದಾಡೊಂದುಲ್ಲೇರು. Hi hi.
Hi hi.
ಬಾರಿ ಬೆಚ್ಚೊಡ್ಲೇರು ಒಳ್ಳೆ ನಿರುಸೋಲು ಅಲ್ಲೇ ಖಾಲಿ ಖಾಲಿ they ನಿರುಷಾನು ಬುಡ್ದು ಕೊರ್ರೆ ಅರ್ನ ಅಕ್ಕ ಐತೆ ಕಪ್ಪ ಆತದ ಇಂಚು ಬಲ್ಲಿ they. S they first the person ಓಲ್ ಮಿ ತೂಜಿ ಮೇ mobile light, mobile light, mobile light ಮಾಡು ತೂಜಂಬೆ. ಓ ಮೂಲ ದೆಂಗದ ಗುಲ್ದಿನ ನಿಕ್ಕೆ ಲೈಟ್ ಮಾಡಿ, ಲೈಟ್ ಮಾಡಿ, ಲೈಟ್ ಗುರ್ಮೆ, ಲೈಟ್ ಗುರು ನಿರ್ಸ. ಅವ್ರ ಅಡ್ನೆ ವರ್ಷನ್ ಆ್ಯಂಡ್ ಮೂಜಿನ ಮುಲ್ಪಲ್ಲೇರು. ಇಂಗ್ಲ ನೀತ್ ಚೊರೆಗಟ್ಟದಲ್ಲಿ ತೋಪ್ ನಂಚಿತ್ತಿನ ವ್ಯಕ್ತಿ ಪ್ರಥಮ ವ್ಯಕ್ತಿ ಬೇರೆ. ಆ್ಯಂಡ್ ನಿಕುಡೊಂಜಿ ಪರ್ಸನ್ ಬೇರೆ ನಮ್ಮ ಗಿರೀಶ್ ಪಂದ್. ಅಂಚ fifth one and sixth one ನನ್ನ ಅಕುಲು ಮಿತ್ತದಿಲ್ಲಡ್ ಪೋತೇರು. ಎಸ್, ಆಯ್ನಾತಿತ್ತು ಬೇಗ ತಿರ್ತು ಬರ್ಪೇರು ಅಕುಲು. ಅಕ್ಲೇನು ಏರ್ ಪಂದ್ ಯಾನ್ ಈ ಕುಟ್ಟೋಚಿ ಮಾರೆ ಮೂಕುದಾರಿ ಉಂಟು ಓಪುಂಡು. ಎಸ್, ಕುಡೊಂಜಿ ಜನ ಬರೋದಿಲ್ಲೇರು ಅಕುಲು ಬಾರಿ ದೂರ ಉಲ್ಲೇರು. ಒಂಜಿ ಮೂರು ಜನ ಬರ್ರ ಬಾಕಿ ಉಂಟು. ಅಕ್ಲು ಏರೊಂದು ಒನ್ ಪ್ಯಾನ್ ಒಂದು ಲೈಟ್ ಅವ್ಲು ಪಿರೋಡ್ ತೋಜಿನ ಅವು ಕುಲ ಎತ್ತು ಅವಳು ತೋಜಿನ ఏంది ಐಟ್ ಖಾಲಿ ಡ್ರೆಸ್ ಮಾತ್ರ ಈರ ಮಂಡಿಲ ತೋಜಿ ನೆಟ್ಟು ನೀಸಕ್ಕ ನೋಡಿ ಅಲ್ಲೇ ಮನ್ಪುಣ್ಯ. ಎಸ್, ಥರ್ಡ್ ಫೋರ್ತ್ ಪರ್ಸನ್ ಮೇಲೆ. ಹಾಯ್ ಪೋಡೊಚ್ಚಿ ಅಲ್ಲೇ ಕುಡೊಂಜಿ ಮೇರ್ ಎಂಕ್ಲೆನ್ ಈ ಚೊರೆ ಕಟ್ಟಾದು ಲೆತ್ತೊಂಪು ನಂಚಿತ್ತಿನ ರಡ್ಡು ಜನ ಪರ್ಸನ್ ಒಂಜಿ ನಮ್ಮ ಅಂಚೆ ಬೊಕ್ಕೊಂಜಿ ಮೇರ್ ಅಲ್ಲೇ ಒಲ್ಲ ನೀರ್ಸ ಕುಡೊಂಜಿ ಮೇರ್ ಬಲೆ ಬಿದರ್ಗ. ನನ್ನ ರೈಲ್ ಸ್ಟೇಷನ್ ಅವ್ಳು ಕಾಪಾರ ಎಂಗ್ಲಿ ಪತ್ತೊಂಜಿ ಇರುವುದು ಓಲು ತೀರ್ಲ Vlog ಬಂತು. ಎಸ್, ಎಂಕ್ಲು ಫೈನಲಿ ಒಂಜಿ ನಾಲ್ ಬೈಕ್ಡ್ ಬತ್ತ ಇಲ್ಲ ಕುಲೆ. ಗೈಸ್, ಪೂರ ಟ್ರೈನ್ ಕಾತೊಂದುಲ್ಲೆರ್. ಮಣ್ಣ ಮೂಲ ಜನ ಕಮ್ಮಿ ಮುಲ್ಕಿಡ್. ಎಂಕುಲೆ ಐದು ಜನ ಟ್ರೈನ್ಗೆ, ಏಳು ಜನ ಆಲೋರ್ತ ಪುಂಡಿಡ್ ಬಿಜುಲು ಅಲ್ಲಿ ಅಲ್ಲಿ ಮನ್ನ ಟ್ರೈನ್ ಆಲಿ ಬಿಡು. ಅಂಚ ನನ್ನ ಐತೆ ಟ್ರೈನ್ ಬತ್ತಾವಡು. ನಮಕ್ ಟ್ರೈನ್ ಪುದರ್ ಮತ್ಸ್ಯಗಂಧ, ಮತ್ಸ್ಯಗಂಧ ಇವು ಮಸ್ತ್ ಗಂಧದ ಅದು. ಮತ್ಸ್ಯಗಂಧ ಬಂದು ಇತ್ತೆಂಕುಲು ಸ್ಟೇಷನ್. ಅಂಚೆ ಮುಲ್ಕಿಡ್ ಏರ್ ಮಾತ ನಮ್ಮ ಒಂಜಿ ಲಾಗ್ ತೂವೊಂದುಲ್ಲ ಅಕ್ಲೊಂಜಿ ಸಬ್ಸ್ಕ್ರೈಬ್ ಮಲ್ಪುಲಿ ಗಂಟೆ ಬರೋದು ಬೇರೆ ಕಲ್ಲ ಬಲ್ಲೆ ಇಂಚೋಲೆ ಇಂಚೋಲೆ ಅಲ್ಲ ನಿಲ್ಸ ಇಡ್ಲಾಗೆ ನಿಲ್ಸ ಇಡ್ಲಾಗಿದೆ ನಿಲ್ಸ ಇಡಲ್ದಿ ಮಲ್ಲ ಮೋಲು ನಾನು ಬುಡ್ದು ಓಡು ಸೀದಾ ಟ್ರೈನ್ ದಾಕುಲು. ಅಂದೆ ಒಂದೊಂಜಿ ಪೀಸ್ ಸುರು ಪೋಪಿನ ಗೋವಾಗ್ ಅಂಚ ಬಾರಿ ಖುಷಿಟುಂಡು.
ನನ್ನ ತುಕ ಟ್ರೈನ್ ಏತ್ ಗಂಟೆ ಬರ್ಬೋದು ತುಕ. ಎಸ್, ಮಾತೆಲ್ಲ ವೇಟಿಂಗ್ ಉಲ್ಲ. ಈತ ಜನ ಎಂಕುಲು ಗೋವಾಗ. ಹೌದದೇ ಹೌದದೇ. ಚಡ್ಡಿ ಚಡ್ಡಿ ಅವು ಚಡ್ಡಿಯಾ? They ಮೊಲ ಅಪ್ಪೆ ಬೈದುಲು ಅಪ್ಪೆ ದಪ್ಪೆ ಕಪ್ಪೆ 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 ಒಮ್ಮದಿಯು ಕಪ್ಪೆ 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 ದಾದ ಅವು ಏನ ಅರೆ ಬುರ್ಚಿ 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 ಓಯ್ ಬುರ್ಚಿ ಬುರ್ಚಿ ಪಾಪ ಪಡಿ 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 ಬುರ್ಚಿ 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 ಆಯ್ತು ಅದಕ್ಕೆ ಇಪ್ಪ. ಆ ವಿಷಯ ಪನ್ನಾಗ ಅಲ್ಪ ಬಾಲೆ ಇತ್ತಂಡ ಐಕೋಸ್ಕರ ಇಂಚಿ ಮಲ್ತೀನಿ. ಅವ ಅಪ್ಪೆ ಅಪ್ಪೆದ ಅಪ್ಪೆ ಕಪ್ಪೆ ಆಯ್ತುಂಡು ಮೂಲು ಒಂದು ಒಡೆಗಾದಿಪ್ಪು ಸೂಸೈಡ್ ಮಲ್ಪರೆ ಆಯ್ತು. ಲವ್ ಲವ್ ಬ್ರೇಕಪ್ ಆತನ ಕಿಟ ಇಟ್ಲಾಗೆ ನೆತ್ತ ಮೋಸ್ಟ್ ಲವ್ ಬ್ರೇಕಪ್ ಆಪಣ ಅದನ್ನು ಇಜಿನ ರೈಲ್ ಸ್ಟೇಷನ್ ಆತು ಸೂಸೈಡ್ ಅಲ್ಪ ಚಾನ್ಸ್ ಇಜ್ಜು ಅದೇ ವಿಷಯನ. ಸೂಸೈಡ್ ಮಾಡಬೇಡಿ, ಸೂಸೈಡ್ ಮಾಡಿ ಅಪ್ಪು ಅಲ್ಲಿ ಅಲ್ಲಿ ಲಕ್ ಲಕ್ ಉಂಟು ಉಂಟು. ಓ.
ಅದಕ್ಕೆಂತ ಜಿಗುಪ್ಸೆ ಆಗಿದೆ.
ಜಿಗುಪ್ಸೆ, ಜೀವನದಲ್ಲಿ ಜಿಗುಪ್ಸೆ ಆಗಿದೆ. ಕಿಟ ಬ್ಯಾಗ್ ಮಾಡು. ಅಯ್ಯೋ ಓಲು ಓಲು ತುಲೆ ಎಂಕ್ಲೆಗೆ ಮೂಲು ಒಂದು ಮಿಸ್ ಆತನ ಬೋಗಿ ಬೋಗಿ ಮಿಸ್ ಆತ ಅಂಚ ರೋಗಿಲ್ ಪೂರ ಪೋಪಿನ್ ತುಲೆ ಚೂರು ಮಿಸ್ ಆತನ ಎಂಕ್ಲೆಗೆ. ಗಾಯ್ಸ್, ಏರ್ಲಾಡ್ ಏರ್ಲಾಂಡ್ ಟೆಂಕು ಕುಲ್ಲಾಂಡ್. ಗೈಸ್, ಫೈನಲಿ ರೀಚ್. ನಾನು ಏರೆಗ್ಲು ಬುಲ್ಲಿ ಲಕ್ಕ ಏರಿ ದಾಲ ದಾಲ ಮಲ್ಪರ ಎಂಕ್ಲೆಗ್ ಬಾರಿ ಬಂಗೋಡು ಬರ್ತೀನಿ. ಮಿಸ್ ಆತನ ಮಿಸ್ ಆತನ. ಸೀಟ್ ನಂಬರ್ ದಿಕ್ಕಿದಿಜಿ, ಸೀಟ್ ನಂಬರ್. ಅಂಚ ವ್ಯವಸ್ಥಾಪಕ ರೆಡಿ ಪೋತೀರು ಕುಲ್ಲು ತೋಜಿ ಅಂಚ ಕುಲ್ಲು ಎಂಕ್ಲು ಬೊಕ್ಕ ಬೊಕ್ಕ ಅಂದೆ ಪೂರ. ಫೈನಲಿ ಬೇರೆ ಬಾರಿ ಬಂಗೋಡಿತ್ತೆ ಬೇರೆ ಬಂಡ ಫಸ್ಟ್ ನೆಟ್ ಬರ್ಪಿನಿ ಪಲ್ಲೆ ಎಂಚಾಂಡ್ ಸರ್. ಏಯ್ ಏಯ್, ಈ ಅಣ್ಣೆ ಅದು ಗೊತ್ತಾಡದ ಬನ್ ಎಂಚ ದಾದಾನ ಎಂಚ. Finally finally guys, hi guys, hi guys, hi guys. ನೋಡಿ ದೇ ಮೂಲು ಮಲ್ಲ ಖತರ್ನಾಕ್ ಮೂಲು ಬೊನ್ನು. ಏ ರಿಯಾಸ್ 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 ರಿಯಾಸ್, ಮೆಲ್ಲ ಮೆಲ್ಲ ಮೆಲ್ಲ. ಮೊಕಲ ನಿಗಲಡು ಬಾರ್ಪು ಜಲ್ದಿ ಅಲ್ಲಿ ಬಾಲೆ. ರಿಯಾಸ್, ಹಾಯ್ ರಿಯಾಸ್, ಹಾಯ್ ರಿಯಾಸ್. ಮೂಲ್ತುಲ ಮೂಲ್ತುಲ ಶೇ ಎನ್ನ ಬ ಎನ್ನ ನಕ್ಷತ್ರ ಸರಿ ಇಜ್ಜಂದ. ಹಾಯ್ ಬೇಜನ ಪುಟ್ಟೆ ಮಿಸ್ಸಿಂಗ ಪುಟ್ಟೆ ಪುಟ್ಟೆ ಇಲ್ಲಿ ಪುಟ್ಟೆ. ಹಾಂ ಎಡ್ಡೆ. ಹಾಯ್. ದೂರ ದೂರ ರಿಯಾಸ್, ದೂರ ರಿಯಾಸ್, ದೂರ ರಿಯಾಸ್, ದೂರ. ಓ ನೀ ಕೌಲೆ ಮೊನ್ನೆ ತೀರ್ತು ಆಡ್ಲೆ ನಾನು ಎನ್ನ ಲಾಗ್ಡ್ ಬತ್ತಿ ನಾನು ಏರ್ಲ ಬರ್ಚಿ ಮೂಲು ಟ್ರೈನ್ ತೂವಾಯ ಯಾನು ಏರು ಗೊತ್ತಾಗ ಬಕಾಲ್ಪೇನು ಮಾರ್ಲ ನಿನ್ನ ಸೂದಿ ಯಾರೇ ಒದ್ದಿ ವಿಷಯ ಪಂಡ ಒಂಜೊಂಜಿ ಎತ್ತ ಇನ್ನು ಮೋನೆ ತೂನಾಗ ರಾಬ್ರಿ ಮಲ್ಪರ ವೈದ್ಲ ಕಾತು ಒಂಜೊಂಜಿ ಮೋನೆ ತೂನಾಗ ಮುಲ್ಲು ರೈಲ್ ಕಂಡರ ವೈದಿಲ್ಲ ಕಾತನು ಮಾರೆ ಅವಲ್ತುಲೆಗೆ ಒಂಜಿ ಪುರಟು ಅಲೆ ಬೇತುಲೆ ಅದು ಒಂದು ಇಲ್ಲಾಡು ಮಾತ ಗ್ಲಾಸ್ ಪೂರ ಬುಡ ತುಲೆ ಕಲ್ವೇರು ಪೋಪೇರತ್ತ. ಎಸ್, ಅಂಚನೆ ಕುಡಂಜುಲ್ಲೇರು ತುಲೆ ನಮ್ಮ ನಿಕ್ಲಾರು ಮೇ ಓಯ್ ಹಾ ಪೀಸ್ ಅಲ್ಲ ನೇ ತೂಲೆ ಏರನ್ನ ರೈಲ್ ಲಾಗ್ ತೋಂದಿತ್ತಾಡ ಅವು ಪೀಸ್ ಪೀಸ್ ಪನೊಂದುಲ್ಲೋಲು ಏರ್ದೆ ಅವು ಪೀಸಿ ಬನ್ನಾಗ ನೀ ಒಂಚೂರು ಏನ್ ದೆಪ್ಪ ಏರೆ ಫುಲ್ ಒಂದೇ ಪುದರ್.
Please get aside.
ಹಾಂ ಬಗಲು ಟಿಕೆಟ್ ದೆಪ್ಪನ ಅತ್ತಿಗೆ TC ticket collector last time ಇಂಚನೆ ಈಶಾಗ ಪೋನವರ ತೆಗೆದು ಬುಡ್ದೆ ಪನ್ನಾಗ ಎನ್ನ ಒಂಜಿ ಸ್ಪೆಲ್ಲಿಂಗ್ ಅಂಚಿಂಚ ಅದು ಒಂಚೂರು ಸಮಸ್ಯೆ ಆಗ್ತದೆ. ನಾನು ನೆಟ್ ಈ ಸರ್ತಿ ಯಾವ they ಪನ್ನಾಗ ಕರೆಕ್ಟ್ ಆಧಾರ್ ಕಾರ್ಡ್ ಮತ್ತು ಪತ್ತಂಬೈದ ನಮ್ಮ ಅಂಚ ಉಂತವ ಒಂಜಿ ಧೈರ್ಯ ಪೋಯ್ ಸರಿ 600 ರೂಪಾಯಿ 700 ರೂಪಾಯಿ ಕಟ್ಟಾದಿರ ಎಂಗ್ಲಾಡ. ಈಗ ಜಪ್ಪುಲೇನು ಬಂದಿರು ಜಪ್ಪುಜ 700 ರೂಪಾಯಿ ಕಟ್ಟದ ಈ ಸರಿ ದಾಲ ಆವಂದು ತೂಕ. ನಾನು ಫೈನಲಿ ರೀಚ್ ಆತ Udupi ಗೆ. ಒಂಜಿ ವಿಶೇಷ ದಾದ ಪನ್ನಗ ಓಲ್ ಪೋನ್ಲ ಒಂಜಿ ಗೀತಾಂಜಲಿ ಸಿಲ್ಕ್ಸ್ ದ ಒಂದು ಉಂಡೆ ಮಾರೆ ಗೀತಾಂಜಲಿ ಸಿಲ್ಕ್ಸ್. ಹಾಯ್.
ನಮ್ಮ ರಿಯನ್ಸ್.
ರಿಯಾನ್ಸ್, ರಿಯಾನ್ಸ್, ಎಂಚ ಉಂಡು, ಎಂಚ ಅಭಿಪ್ರಾಯ? ಅಡ ದೂರ ದೂರ ದೂರ, ಈ ದೂರ ಪೋತಿಜಿ, ಈ ದೂರ ದೂರ. ರಿಯಾನ್ಸ್, ರಿಯಾನ್ಸ್ ದೂರ. ಓ ರಿಯಾನ್ಸ್ ಇಜ್ಜೆ ಬೆಚ್ಚೊಡ್ಲೆ. ಇದು Udupi ಸ್ಟೇಷನ್ ಒಡೆ ಪೋಂಡಲ್ಲ ಅದೇ ಅತಿ ನಾವು Udupi ಮುಲ್ಕಿ ಒಡೆ ಪೋಂಡಲ್ಲ ಗೀತಾಂಜಲಿ ಸಿಲ್ಕ್ಸ್ ಉಂಡು ಬ್ಯಾನರ್ ಬೋರ್ಡ್ ಉಂಡಲ್ಲ ಅಲ್ಲಿ ಕಮ್ಮಿ ಕೊರ್ಪರ ಏರ್ಲ ಬರ್ರೆತ್ತನ ಬಲೆ ಇಡಿ. ಹಲೋ, ಯಾರ್ರೀ ಅದು? ಯಾರು? ಹಲೋ, ಯಾರ್ರೀ? ಯಾರು ಇದು? ಅಲ್ಲ, ಸೀಟ್ ಮಿಸ್ ಅದು. ಏ ಹಲೋ, ಎದ್ದಿರ್ಲಿ ಎದ್ದೇಳ್ರಿ.
Yes guys, getting down ಇತ್ತಾಗಲೇ Goa reach ಆತ. ಎಸ್, ನಾವು ನಮ್ಮ ಮಿಸ್ ಆದಿತ್ತು ನಾಡ ತಿಕ್ಕದನೆ ಮೈಲತ್ ಅಲ್ಪ ಅಲ್ಪ ಟ್ರೈನ್ ನಮಕ್ ಉಮಿಲ್ ಮಾತ ಬೈದನೆ ಮಲತ್ ನಮ್ಮ ಮೇರುಲೇರು
ನಾನೇ ದಕ್ಕೆ.
ಮೇರು ಮಾತೊಲ್ಲೇರು ಅಂಚ ತುಕ goa ಅಣ್ಣ. ಫೈನಲ್ ಎಂಕುಲು ರೀಚ್ ಆತ ನಮ್ಮ ಗೋವಾಗ್. ವೆದರ್ ಬೆಡ್ ಉಂಡು ಒಂದು ದಾಯ ದಿತ್ತಿನ నాకు ಕೂಲ್ ದೆಕ್ಕದಿದ್ದೆ ತೈಕ್ ದೀತೀನಿ. ಎಸ್, ನಮ್ಮ ಗೈಸ್ ಸ್ವಾಮಿ ದೇವರೇ ಮಾತೆರೆಟ್ ಉಪ್ಪುನ ಮಾತೆರೆಗ್ಲ ಮಕ್ಕಳಿಗೆ ಮದ್ಮೆ ಆತಂಡೆ ಬೊಕ್ಕ ಬಾಕಿದ ಏರೆಗ್ಲ ಮದ್ಮೆ ಆತ ಯಾಕೆ ಆಯುಷ್ ಆರೋಗ್ಯ ಸುಖ ಸಂಪತ್ತು ಕೊಂಡು ನಿನ್ನ ಎಲ್ಪ ಜೋಕುಲು ಬಿಟ್ಟಾಡ ಅಂಗನಾಡಿ ಇಲ್ಲಡ ಅಲ್ಪಡಗಳು ಸ್ವಾಮಿ ದೇವರೇ.
ನಿರ್ಸ ಕಾಲುಂದ ಎಲ್ಲ ಇದ್ದಿಂದ ಇಲ್ಲಾರ್ದು ಅನ್ನಾಗ ಹಾಂ
ಗೋವಾದಲ್ಲ ಮಲ್ಲ ಒನ್ ಪೇಜ್ ಎಂಗ್ಲೆ ವಾವದ ಆಸ್ಪತ್ರೆ ಹತ್ತಿಲಕ ಒಂದು ಎಂಕ್ ಅದ ಒಂದು ಏರಿ ಹಾಲು ಶುರು ಬರ್ಪಿನ ಒಂದು goa ನಿಲ್ತುಲೆ ಅಲ್ಲಿ ನವಿಲ್ದ ಗಾಡಿ ಬರ್ತದೆ. ಹಾಲು ಮೋಸ್ಟ್ಲಿ ಹಾಲು ಅಂಚಿ ಕುಡ್ಲ ಅಂಚಿ ಬತ್ತಿತ್ತಲ್ಲ ಅಪ್ಪ ನವಿಲ್ ತಿಕ್ಕುತ್ತೆ ಐತ ಗಾರಿ ಪೊರ್ತುಗಂಡೆ ಎಲ್ಲ ಯಾಕಂತ ಐತಲ್ಲ ಅಲ್ಲಿ ಏರು ತುಲೆ.
Hi guys.
Guys ತುಲೆ ಆತ್ ದೆಕಾರ್ ದಿಂಚಿ ಬಾತಿರಿ ಎಡ್ಡೆಡ್ ಲಾಗ್ ಮಲ್ತಿನಾಗ ಕುಲ್ಲರೆ ಸೀಟ್ ಇಜ್ಜೆಂಕ್ ತುಲೆ ತುಲೆ ತುಲೆ.
ಹಾಯ್.
ಏನನ್ನು ಗೂಡು ಮಾಡ್ಲಕ್ಕ ಮಾಡ್ದಿತ್ತೀರಿ ಇತ್ತ ಲೈಫ್ ಫ್ಯಾಮಿಲಿ ದೊಡ್ಡ ಬತ್ತಿನ ಪೂರ ಅಡ್ಜಸ್ಟ್ ಆನ್ ಬೋರ್ಡ್ ಮಲ್ಲತ್ತೆ ಅಣ್ಣ ಎಂಗ್ಲ ರಡ್ಡು ಬ್ಯಾಗ್ ಮಿತ್ತು ತಕ್ಕದಿ ಡ್ರೈವರ್ ನಮ್ಮ ಮಾರು ಅವು ಅಲ್ಪ ತಿರ್ತುಕೊಂಡು ಗೊತ್ತಿಜ್ಜಿ ನಿರುಷ.
ನಿರುಷ್.
ಅಲ್ಲ ಹುಷಾರಿಜ್ಜಿ ಬನ್ನಾಗ ಟ್ರೈನ್ ಬನ್ನಾಗ ನಾಲ್ ಸಾರಿ ಕಕ್ಕುದವ್ರು ಪಿದೆ ಮಂಡ್ಯ ಬೊಕ್ಕ ಟ್ರೈನ್ TC ಬತ್ತು ಬಂಡೀರ್ ಒಂಜಾರೆ ಪಿದೆ ಬಾಡ್ಲಿ ಇಜ್ಜಿನ ನಿಕುಲು ಪೂರ ಪಿದೆ ಒಲ್ಲೆ ಅಂಚ ಎಂಗ್ಲು ಫೈನಲಿ ಆರಡ ತಮ್ಮ ತಕ್ಕ ಬಾರ್ದು ಎಂಚಲ ಪಿದೆ ಬತ್ತ. ಎಸ್ ನಮ್ಮ ಬೇರುಲ್ಲಿರು ಕಿಟ್ಟು ಶೆಟ್ರು. ಎಂಚಾಂಡ್ ಮಾತ ಎಂಚಾಂಡ್ ಜರ್ನಿ ಮಾತ?
ಬಾರ್ ಸೋಕಾಂಡ್ ಎಂಗ್ಲೆ ನಿದ್ರೆ ನಿಕ್ಲ ಬಾರ್ ಪೋಟ ನಿದ್ರೆ.
Thank you. ಒಂದಿನ ಮಾತ ಮ್ಯೂಟ್ ಮಲ್ಪ್ಲೆ ಕಟ್ ಮಲ್ಪ್ಲೆ. Thank you. ಪಕ್ಕ ದಿಕ್ಕು ನೋಡಿ ಬೋದು ಆಗುತ್ತೆ.
goa.
goa ನಿಂಗೆ ಗೊತ್ತಿಜ್ಜಿ ಪ್ಲೇಸ್ ಏನಿದೆ? ನಮ್ಮ ಬಿರೋದಲ್ಪ ಕರಂಗೊಟ್ಟು ಕರಂಗೊಟ್ಟು ಬಂದಿಲ್ಲ ಬೊಕ ತಲಂಗೊಟ್ಟು ತಲಂಗೂರು ತಲಂಗೂರು ಗೋವಾದಲ್ಪ ತಿವಿ ತಿವಿ ನಮ್ಮ ಪ್ಲೇಸ್ ಅವ್ರು ರೀಚ್ ಆಯ್ನಿ ತಿವಿ ಮತ್ತೆ ತಿವಿ ಮುಂದೆ ತರಂಗೂರು ಆ ಪ್ಲೇಸಿಗೆ ಹೋದಿಲ್ಲ ಅಲ್ಪ ಏನ್ ಮತ್ತೆ ದಿಕ್ಕು ಅಲ್ಪ ತರಂಗೂರು ನಮ್ಮ ಮೇರುಲಿಗೆ ತಗೋ ಬೈ. ಉರುಡಾಂಡಲ ಇಲ್ಲಡೆ ಬಿನ್ನೆರ್ ಬತ್ತೆಂದ ಭೂತೊಬ್ಬರ ಬತ್ತೆಂದ ನಮ್ಮ ಬಾವನ ಚಿಕ್ಕಪ್ಪನ ದೊಡ್ಡಪ್ಪನ ಅವರ ಗಾಡಿ ಕೊನೊಲಿ ಅಂಡ ಗೋಡ್ ರೆಂಟ್ದ ಗಾಡಿ ಕೊನೊಡು ನಮಕ್ ತೂಲೆ. They rent car and bike Goa ಬತ್ತಿ ರೆಂಟ್ದ ಗಾಡಿ ಮಲ್ಪೊಡು. ಒಂದು ವಿಷಯ ಗೊತ್ತಿತ್ತಿಜಿ, ವಿಷಯ ಇತ್ತು ಗೊತ್ತಾಂಡು ಎರಡೇ ವಿಷಯ ದಾಯೆ ಪನ್ನಗ 20 ಸಾರಿ ಇನ್ 29 29 30 30 ಮುಟ ಅವೈಲೇಬಲ್ ಉಂಡು ಎಂಕ್ಲೆಗ್ ಆ ಗಾಡಿ. ಏ ಅಣ್ಣ ಏತು ಕೊರ ಗಾಡಿಗೆ ಒಂದು ಸರ್ತ 1400 2 ಡೇಸ್ಗೆ ರಡ್ಡು ದಿನಕ್ಕೆ 1400 ದಿನಕ್ಕೆ 400 ರೂಪಾಯಿ. ಒಂಜಿ ಗಾಡಿ ದಿನಕ್ಕೆ 400 ರೂಪಾಯಿ. ಏ ಒಂಜಿ ಗಾಡಿ ದಿನಕ್ಕೆ 400 ರೂಪಾಯಿ ಅಂಡ ಏತಂಡಿ 3000 ರಡ್ಡು ದಿನಕ್ಕೆ ಏತು 3000 ಇರೋದು ಹೌದು. ಏನು ಅಂಚಿಂಚಾನು ಆಯ್ಕೆ ಒಂಚೂರು. ಎಸ್ ಬೊಕ ಅಂಚ ಪುಚ್ಚೆಲ ಉಂಡು ಮೂಲು ಏರ್ಲ ಪಿರೋಡ್ ಗಾಡಿ ಏರ್ ಕುಲ್ಲೇರ್ ಪುಚ್ಚೆಲ್ಲ ಕೊನೊಲಿ ಅದೇ. ಹಾಯ್ ಓಯ್. ಎಸ್ ಎಂಗ್ಲು goa ಬತ್ತ ರೀಚ್ ಆದ ಆತನು. ಐತೊಂಜಿ ನೆಕ್ಸ್ಟ್ ಒಂಜಿ ಬೀಚ್ ದಡೆ ಪೋರೊಂಡಿಗೆ ಆಯ್ತಾ ಲಾಗ್ಲ ಪಾಡುವೆ. ನೆಕ್ಸ್ಟ್ ಲಾಗ್ ತಿಕ್ಕ. ಬಾಯ್.